ಫೈನಲಿ ಇಂಡಿಯಾ ವರ್ಸಸ್ ನ್ಯೂಜಿಲೆಂಡ್ನ ಫಸ್ಟ್ ಟಿ ಟ್ವೆಂಟಿ ಮ್ಯಾಚ್ನ ಗೆದ್ದು ಶುಭಾರಂಭ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಗೈಸ್. ಈ ಎಲ್ಲ ಕ್ರೆಡಿಟ್ ಬಂದು ಇಂಡಿಯನ್ ಆಲ್ ಪ್ಲೇಯರ್ಗೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಆ ಎಲ್ಲ ಫಾರ್ಮೆಟಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಬ್ಯಾಟಿಂಗು, ಬೌಲಿಂಗು, ಫೀಲ್ಡಿಂಗು ಸಖತ್. ಅಂದರೆ ಕೆಲವೊಂದು ಕ್ಯಾಚಸ್ಗಳು ಡ್ರಾಪ್ ಮಾಡೋದು, ಇಶಾನ್ ಕಿಶನ್ ಆಗಲಿ, ರಿಂಕು ಸಿಂಗ್ ಆಗಲಿ, ಕೆಲವೊಂದು ಕ್ಯಾಚಸ್ಗಳನ್ನ ಡ್ರಾಪ್ ಮಾಡಿದ್ರು. ಆದ್ರೂ ಎಲ್ಲ ಬಾಕ್ಸ್ಗಳು ಟಿಕ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಗೈಸ್. ಇಂಟೆಂಟ್ ಮಾತ್ರ ಎಲ್ಲರಿಗೂ ಸಖತ್ತಾಗಿ ಇತ್ತು. ಹಂಡ್ರೆಡ್ ಪರ್ಸೆಂಟ್ ಇಂಟೆಂಟ್ ಇತ್ತು ಈ ಮ್ಯಾಚ್ ಗೆಲ್ಲೇಬೇಕು ಅಂತ. ನನ್ಗನ್ಸಿತ್ತು India versus New Zealand O D I series ಇತ್ತಲ್ವ, ಆ ಓ ಡಿ I ಸೀರೀಸ್ನ ನ್ಯೂಜಿಲೆಂಡ್ ಸ್ವಲ್ಪ ವಶಪಡಿಸ್ಕೊಂಡಿದ್ರು. ಈ ಟಿ ಟ್ವೆಂಟಿ ಸೀರೀಸ್ ಸ್ವಲ್ಪ ಟಫ್ ಆಗಿರುತ್ತೆ, ಸ್ವಲ್ಪ ಇಂಡಿಯಾದವ್ರಿಗೆ ಟಕ್ಕರ್ ಕೊಡ್ತಾರೆ ಅಂತ ನಾನು ಅನ್ಕೊಂಡು ನಾನು ಅನ್ಕೊಂಡಿದ್ದೆ. ಆದರೆ ನಮ್ಮ ಇಂಡಿಯನ್ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿರಂಥ ಪ್ಲೇಯರ್ಗಳು ಅದಕ್ಕೆ ಚಾನ್ಸೇ ಕೊಡಲಿಲ್ಲ ಗೈಸ್. ಹತ್ರ ಬರೋದಕ್ಕೂ ಒಂದು ಚಾನ್ಸ್ ಕೊಡಲಿಲ್ಲ ಅಂತಲೇ ಹೇಳ್ಬೋದು. ಆ ಥರ ಬೆಂಕಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ನಾನು ಓಕೆ ಗೈಸ್, ಫಸ್ಟಿಂದ ಬರೋದಾದರೆ ಇಂಡಿಯಾದವರು ಯಥಾ ಪ್ರ ಯಥಾ ಪ್ರಕಾರ ಟಾಸ್ ಸೋತು ಫಸ್ಟ್ ಬ್ಯಾಟಿಂಗ್ ಆಡ್ತಾರೆ. ಎಲ್ಲೋ ಒಂದು ಕಡೆ ಸೂರ್ಯಕುಮಾರ್ ಅದೇ ಬೇಕಾಗಿರುತ್ತೆ ಅನ್ಸುತ್ತೆ. ಯಾಕಂದರೆ ವರ್ಲ್ಡ್ ಕಪ್ ಬರೋದ್ರಿಂದ ಎಲ್ಲ ಥರ ಒಂದು ಪ್ರಯೋಗ ಮಾಡಬೇಕಲ್ವ, ಅವರು ಖುಷಿಯಾಯಿತು ಅಂತಲೇ ಟಾಸ್ ಟೈಮಲ್ಲಿ ಹೇಳ್ತಾರೆ. ಮಂದಿ ಎಂದಿನಂತೆ ಅಭಿಷೇಕ್ ಶರ್ಮಾ ಅವರು ಬೆಂಕಿ ಪರ್ಫಾರ್ಮೆನ್ಸು, ಬೆಂಕಿ ಸ್ಟಾರ್ಟ್ನೇ ನೀಡ್ತಾರೆ ಅಂತಲೇ ಹೇಳ್ಬೋದು. ಸೊ ಸಂಜು ಸ್ಯಾಮ್ಸನ್ ಮತ್ತು ಅಭಿಷೇಕ್ ಶರ್ಮಾನು ಒಳ್ಳೆಯ ಒಂದು ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಕ್ಕೆ ಹೋಗ್ತಿರ್ತಾರೆ. ಅಂಥ ಟೈಮಲ್ಲಿ ಎರಡು ಫೋರ್ ಹೊಡೆದಾದ್ಮೇಲೆ ಸಂಜು ಸ್ಯಾಮ್ಸನ್ ಔಟ್ ಆಗೋಗ್ಬಿಡ್ತಾರೆ. ಅದಾದಮೇಲೆ ಕಿಶ್ ಇಶಾನ್ ಕಿಶನ್ಗೆ ತುಂಬ ವರ್ಷಗಳ ಕಾಲ ಒಂದು ಚಾನ್ಸ್ ಕೊಟ್ಟಿರ್ತಾರೆ. ಅವರು ಒಂದು ಎರಡು ಫೋರ್ ಹೊಡಿತಾರೆ, ಅವರು ಬೇಗ ಔಟ್ ಆಗ್ತಾರೆ. ಆದರೆ ಸೂರ್ಯಕುಮಾರ್ ಯಾದವ್ ಸೂರ್ಯಕುಮಾರ್ ಯಾದವ್ ಜೊತೆ ಅಭಿಷೇಕ್ ಶರ್ಮಾ ಬಂದು ಯಾವ ಥರ ನೈಂಟಿ ನೈನ್ ಹಂಡ್ರೆಡ್ ಅಂದರೆ ನೈಂಟಿ ನೈನ್ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡ್ತಾರೆ ನಿಧಾನಕ್ಕೆ. ಆದರೆ ಅಭಿಷೇಕ್ ಶರ್ಮಾ ಒಂದು ಕಡೆಯಿಂದ ಏನು ಗುರು, ಫೋರ್ ಹೊಡೆದಿದ್ದಕ್ಕಿಂತ ಹೆಚ್ಚಾಗಿ ಸಿಕ್ಸೇ ಹೊಡೆದಿದ್ದಾರೆ ಅಂತಲೇ ಹೇಳ್ಬೋದು ಅಭಿಷೇಕ್ ಶರ್ಮಾ ಅವರು. ಆ ಮನುಷ್ಯನಿಗೆ ಅದು ಎಲ್ಲಿಂದ ಶಕ್ತಿ ಬರುತ್ತೆ ಅಂತಾನೆ ಗೊತ್ತಿಲ್ಲ ಗೈಸ್. ಒಳ್ಳೆ ನೋಡೋಕೆ ಒಳ್ಳೆ ಮುದ್ದು ಮುಖದ ಚೆಲುವ ಇದ್ದಂಗೆ ಇದ್ದಾರೆ, ಆದರೂ ಒಂಥರ ರಾಕ್ಷಸ ಇದ್ದಂಗೆ ಅಂತಲೇ ಹೇಳ್ಬೋದು. ಹೆವಿ ಇಂಟ್ ಒಳ್ಳೆ ಇಂಟೆಂಟ್ ಇದೆ ಅಂತಲೇ ಹೇಳ್ಬೋದು ಗೈಸ್ ಅಭಿಷೇಕ್ ಶರ್ಮಾ ಅವ್ರಿಗೆ. ಅನ್ಫಾರ್ಚುನೇಟ್ ಆಗಿ ಹಂಡ್ರೆಡ್ ಹೊಡಿತಾರೆ ಅಂತ ನಾನು ಅನ್ಕೊಂಡಿದ್ದೆ, ಆದರೆ ಏಯ್ಟಿ ಫೋರ್ಗೆ ಔಟ್ ಆಗೋಗ್ಬಿಡ್ತಾರೆ ಅಭಿಷೇಕ್ ಶರ್ಮಾ ಅವರು. ಲಾಸ್ಟಲ್ಲಿ ಬಂದು ಯಾವ ಥರ ಹಾರ್ದಿಕ್ ಪಾಂಡ್ಯ ಮತ್ತು ರಿಂಕು ಸಿಂಗು ಯಾವ ಥರ ಫಿನಿಶಿಂಗ್ ಮಾಡಿಕೊಟ್ರಂದ್ರೆ, ಎಲ್ಲ ಒಂದು ಹಾರ್ದಿಕ್ ಹಾರ್ದಿಕ್ ಪಾಂಡ್ಯ ಔಟ್ ಆದಾಗ ಒಂದು ಇನ್ನೂರು ರನ್ ಹೊಡಿತಾರೆ ಇಲ್ವೋ ಅಂತ ನಾನು ಅನ್ಕೊಂಡಿದ್ದೆ. ಆದರೆ ರಿಂಕು ಸಿಂಗು ಲಾಸ್ಟ್ ಓವರಲ್ಲಿ ಕೈಲ್ ಜೆಮಿಸನ್ಗೆ ಯಾವ ಥರ ಕ್ಲಾಸ್ ತೊಗೊಂಡ್ರು ಅಂದರೆ, ಮತ್ತು ಲಾಸ್ಟ್ ಓವರ್ ಇಪ್ಪತ್ತನೇ ಓವರಲ್ಲಿ ಡೆರೆಲ್ ಮಿಚೆಲ್ಗೆ ಸಖತ್ತಾಗಿ ಕ್ಲಾಸ್ ತೊಗೊಂಡ್ರು ಅಂತಲೇ ಹೇಳ್ಬೋದು. ಎಲ್ಲ ಒಂದು ಓ ಡಿ I ಸೀರೀಸಲ್ಲಿ ಸೋತಿದ್ರಲ್ಲ, ಆ ಒಂದು ದ್ವೇಷನ ಈ ಲಾಸ್ಟ್ ಓವರಲ್ಲಿ ಡೆರೆಲ್ ಮಿಚೆಲ್ ಮೇಲೆ ತೀರ್ಸ್ಕೊಂಡ್ರು ಅಂತಲೇ ಹೇಳ್ಬೋದು ಯಾರೋ ರಿಂಕು ಸಿಂಗ್ ಅವರು. ಫೈನಲ್ ಆಗಿ ಇಂಡಿಯಾದವರು ಇನ್ನೂರ ಮೂವತ್ತೆಂಟು ರನ್ಗೆ ಟಾರ್ಗೆಟ್ ಕೊಟ್ಟು ನ್ಯೂಜಿಲೆಂಡ್ ಅವ್ರಿಗೆ ಹೊಡೀರಿ ಅಂತ ಬಿಡ್ತಾರೆ. ನಾನು ಅನ್ಕೊಂಡಿದ್ದೆ ನ್ಯೂಜಿಲೆಂಡ್ ಸ್ವಲ್ಪ ಟಫ್ ಟಕ್ಕರ್ ಕೊಡ್ತಾರೆ, ಸ್ವಲ್ಪ ಟಫ್ ಆಗಿರುತ್ತೆ ಇದು ಕಾಂಪಿಟೇಷನ್ ನೋಡೋದಕ್ಕೆ, ಕೊನೆ ಮೂಮೆಂಟ್ವರೆಗೂ ಹೇಳೋಕ್ಕಾಗಲ್ಲ ಅಂತ ನಾನು ಅನ್ಕೊಂಡಿದ್ದೆ ಗೈಸ್. ಆದರೆ ಫಸ್ಟ್ನೇ ಓವರಲ್ಲಿ ಎರಡು ವಿಕೆಟ್ ತೆಗೆದು ಬಿಸಾಕ್ತಾರೆ. ಒಂದೇ ರನ್ಗೆ ಎರಡು ವಿಕೆಟ್ ಆಗೋಗುತ್ತೆ, ಸ್ವಲ್ಪ ಕಷ್ಟ ಆಗುತ್ತೆ ನಮ್ಮಪ್ಪ ಅಂತ ನಾನು ಅನ್ಕೊಂಡೆ. ಆದರೆ ಯಪ್ಪ, ಏನು ಗುರು, ಈ ನ್ಯೂಜಿಲ್ಯಾಂಡ್ ಅವರು ಒಬ್ಬ ಬ್ಯಾಟ್ಸ್ಮನ್ ಔಟ್ ಆದ್ರೂ ಇನ್ನೊಬ್ಬ ಬ್ಯಾಟ್ಸ್ಮನ್ ಎದ್ದು ಕೂತಿರ್ತಾನೆ ಅಂತ ನಮ್ಗೆ ಹೇಳ್ಬೋದು. ಉದಾಹರಣೆಗೆ ಈ ಮ್ಯಾಚಲ್ಲೇ ನೋಡಿ ಗೈಸ್, ಗ್ಲೆನ್ ಫಿಲಿಪ್ಸ್ ಯಾವ ಥರ ಫಿನಿಕ್ಸ್ ಪಕ್ಷಿ ಅಂತ ಎದ್ದು ಬಂದ್ರು ಅಂತ ಹೇಳ್ಬೋದು. ಎಪ್ಪತ್ತಾರು ರನ್ ಏನೋ ಹೊಡಿತಾರೆ. ಆ ವಯ ಏನಾದ್ರು ಇದ್ದಿದ್ರೆ ಪಕ್ಕ ಈ ಮ್ಯಾಚ್ ಸ್ವಲ್ಪ ಏನೋ ಆ, ಒಂದು ಸೆವೆಂಟಿ ತರ್ಟಿ ಆಗಿರೋದು ಅಂತ ಅನ್ಸುತ್ತೆ. ಎಲ್ಲೋ ಒಂದ್ ಕಡೆ ಒಳ್ಳೆ ಇಂಡಿಯಾದವರು ಸ್ವಲ್ಪ ರನ್ಸ್ ಜಾಸ್ತಿ ಇರೋದ್ರಿಂದ ಅದೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಲಿಲ್ಲ. ಫೈನಲ್ ಆಗಿ ಇಂಡಿಯಾದವರು ಈ ಒಂದು ಫಸ್ಟ್ನೇ ಮ್ಯಾಚ್ ಗೆದ್ದು ಶುಭಾರಂಭ ಮಾಡಿದೆ ಅಂತಾನೆ ಹೇಳ್ಬೋದು. ನಿಮ್ಗೇನ್ ಅನ್ಸುತ್ತೆ ಗೈಸ್, ಈ ಒಂದು ಫಸ್ಟ್ ಟಿ ಟ್ವೆಂಟಿ ಮ್ಯಾಚ್ ಗೆದ್ದಿರೋದ್ರಿಂದ ಇಂಡಿಯಾದವರು ನೆಕ್ಸ್ಟ್ ಮ್ಯಾಚಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಮತ್ತೆ ಗೆಲ್ತಾ ಇಲ್ವಾ ಅಂತ ಅನ್ನೋದು ನನಗೆ ಕಮೆಂಟ್ ಮಾಡಿ ನೋಡೋಣ. ನನ್ಗನ್ಸುತ್ತೆ ಗೈಸ್, ಈ ಒಂದು ಟಿ ಟ್ವೆಂಟಿ ಸೀರೀಸ್ ಏನಿದೆ ಪಕ್ಕ ಈ ಸಲ ಇಂಡಿಯಾದವರು ಹೊಡಿತಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಅಷ್ಟು ಸ್ಟ್ರಾಂಗ್ ಆಗಿದೆ ಟೀಮು. ನ್ಯೂಜಿಲೆಂಡ್ ಅವ್ರು ಮುಟ್ಟಕ್ಕೂ ಆಗೋದಿಲ್ಲ. ಸ್ವಲ್ಪ ಟಕ್ಕರ್ ಕೊಡ್ತಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೂ ಇಂಡಿಯಾ ಅಷ್ಟು ಸ್ಟ್ರಾಂಗ್ ಇಲ್ಲ ಅಂತಾನೆ ಹೇಳ್ಬೋದು ಗೈಸ್. ಓಕೆ ಗೈಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಆ ವಿಡಿಯೋ ಒಂದು ಲೈಕ್ ಆದ್ರೂ ಕೊಡಿ. ಇದೇ ಥರ ಕ್ರಿಕೆಟಿಂಗ್ ಅಪ್ಡೇಟ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೈಸ್. ಬಾಯ್.